Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಮೊನ್ನೆ ವಿಡಿಯೋದಲ್ಲಿ ನಾನು ಏನು ಮನೋಕಾಮಿನಿ ದೇವಿ ದೇವಸ್ಥಾನಕ್ಕೆ ಹೋಗಿದ್ದು, ಕೇಬಲ್ ಕಾರ್ ಒಳಗೆ ಕುತ್ಕೊಂಡಿದ್ದ ನಂತರ ಈ ರೀತಿಯಾಗಿ ವಿಡಿಯೋ ಮಾಡಿದ್ದು ಕೂಡ ಶೇರ್ ಮಾಡಿದ್ದೆ ನೋಡಿ. ತುಂಬ ಕ್ಲೀನಾಗಿ ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ರಿ ಅಂತ ಕೂಡ ಹೇಳಿದರು ನೋಡಿ ನನಗೆ ನನ್ನ ಫ್ರೆಂಡ್ಸ್ ಎಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು, ಇದೆಲ್ಲ ಮುಗಿಸ್ಕೊಂಡು ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ವಿ ಏನು ಅಂತ ಹೇಳಿ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಅವತ್ತಿನ ದಿನ ನಾನು ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ ನೋಡಿ, ಇದು ನೆಕ್ಸ್ಟ್ ಡೇ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ನಾವು ಕಟ್ಮಂಡುಗೆ ಬಂದಿದ್ದೀವಿ ನೋಡಿ. ನೆಕ್ಸ್ಟ್ ಪ್ಲೇಸಸ್ ನೋಡೋದಕ್ಕಾಗಿ ನಾವು ಕಟ್ಮಂಡುಗೆ ಬಂದಿದ್ದೀವಿ. ಇಲ್ಲೆಲ್ಲ ಬಂದ ನಂತರ ಬೆಳಿಗ್ಗೆ ಸ್ನಾನ ಅದೆಲ್ಲ ಫ್ರೆಶ್ ಅಪ್ ಆದ ನಂತರ ಈಗ ನಾವು ಎಲ್ಲರೂ ಟಿಫನ್ಗಾಗಿ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಹಾಗೆ ಇವತ್ತಿನ ದಿನದಲ್ಲಿ ಒಂದು ವಿಶೇಷ ಇದೆ ಅಂತಲೇ ಹೇಳ್ಬೋದು. ಅದು ಏನಂತ ಹೇಳಿ ನಾನು ನಾಳೆ ಅಥವಾ ನಾಡಿದ್ದು ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಂತ. ನೋಡ್ತಾ ಇರ್ಬೋದು, ಎಲ್ಲರೂ ಟಿಫನ್ಗಾಗಿ ಕುತ್ಕೊಂಡಿದ್ದಾರೆ. ನಮಗೆ ಟಿಫನ್ ಬಂದು ತುಂಬ ವೆರೈಟೀಸ್ ಇತ್ತಂತಲೇ ಹೇಳ್ಬೋದು ನೋಡಿ. ಏನು ಅವಲಕ್ಕಿ, ತೋಯಿಸಿದ ಅವಲಕ್ಕಿ, ಏನು ಒಗ್ಗರಣೆ ಅಂತ ಏನು ಹೇಳ್ತೀವಲ್ಲ ಅದು, ನಂತರ ಪ್ರತಿಯೊಂದು ಕೂಡ ಇತ್ತು ನೋಡಿ. ಒಂದೊಂದೇ ಹೇಳ್ಕೊತ ಹೋದರೆ ವೀಡಿಯೋ ತುಂಬ ಲೆಂತಿ ಆಗುತ್ತಾ, ಹಾಗಾಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಲ್ಲ, ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಎಲ್ಲ ಹೋಟೆಲ್ಗಳಲ್ಲಿ ಟಿಫನ್ ಬಂದು ನಂತರ ಊಟ, ರಾತ್ರಿ ಡಿನ್ನರು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಹಾಗೆ ಈಗ ಎಲ್ಲರೂ ಟಿಫಿನ್ ಮಾಡ್ಕೊಂಡ ನಂತರ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಯಾವ ದೇವಸ್ಥಾನ ಏನಂತೇಳಿ ಹೇಳ್ತೀನಂತ. ಇಲ್ಲಿ ಬಂದು ಏನು ಪೂರಿ ಕೂಡ ಖಾಲಿಯಾಗಿತ್ತು, ಬಟ್ ಬಿಸಿ ಬಿಸಿಯಾಗಿ ಅವರು ಖಾಲಿ ಆದ ತಕ್ಷಣವೇ ತಂದು ಸರ್ವ್ ಮಾಡ್ತಾಯಿದ್ರು ನೋಡಿ ಅವರು. ಹೋಟೆಲ್ ಕೂಡ ತುಂಬ ಚೆನ್ನಾಗಿತ್ತಂತಲೇ ಹೇಳಿದ್ನೆಲ್ಲ. ನಾವೆಲ್ಲೆಲ್ಲಿ ಹೋಗಿದ್ದೀವಿ ನೋಡೋ ಪ್ಲೇಸಸ್ಗೆ, ನಂತರ ನಾವು ಹೋಟೆಲ್ ಉಳ್ಕೊಂಡಿರುವ ಹೋಟೆಲ್ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿತ್ತು ನೋಡಿ. ಹಾಗೆ ನಾನು ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಂಡು ಬಂದೆ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಬೇಕಲ್ಲ ಅಂಥೇಳಿ. ನೋಡಿ, ನಂದು ಕೂಡ ಟಿಫನ್ ಆಗಿತ್ತಲ್ಲ, ಹಾಗಾಗಿ ನಾನು ಕೂಡ ವೀಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ಟಿಫನ್ ಮಾಡಿದವರೆಲ್ಲ ಇಲ್ಲಿ ಒಂದು ಸ್ವಲ್ಪ ಕುತ್ಕೊಂಡು ರಿಲ್ಯಾಕ್ಸ್ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ನೋಡಿ. ಈ ರೀತಿಯಾಗಿತ್ತು ಹೋಟೆಲ್ ಬಂದು. ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿತ್ತು ನೋಡಿ ಇಲ್ಲೆಲ್ಲ. ಈ ಕಡೆನ ರೈಟ್ ಸೈಡ್ ರೆಡ್ ಕಲರ್ ಅಥವಾ ಆರೆಂಜ್ ಕಲರ್ ಗೊತ್ತಾಗ್ತಾ ಇಲ್ಲ, ಅದು ಲಿಫ್ಟ್ ನೋಡಿ ಬಂದು. ನಮ್ಮದು ಥರ್ಡ್ ಫ್ಲೋರ್ ಇತ್ತು, ಹಾಗಾಗಿ ಮಿನಿಮಮ್ ಏನಂತಂದರೆ ನಾವೇನು ಟೀಮ್ ಹೋಗಿದ್ವಲ್ಲ ಒಂದು 21 ಜನ, ಎಲ್ಲರದು ಸ್ವಲ್ಪ ಆಲ್ಮೋಸ್ಟ್ ಆಲ್ 21 ಜನನು ನಮ್ಮದು ತರ್ಡ್ ಫ್ಲೋರೇ ಇತ್ತಂತಲೇ ಹೇಳ್ಬೋದು. ಯಾಕಂದರೆ ಲಿಫ್ಟ್ ಇತ್ತಲ್ಲ, ನಮ್ಗೆ ಏನು ಹೋಗಿ ಬರೋದಕ್ಕೇನು ತ್ರಾಸ ಆಗ್ತಾ ಇರಲಿಲ್ಲ ನೋಡಿ. ಹಾಗಾಗಿ ಈಗ ಎಲ್ಲರೂ ಟಿಫಿನ್ ಮಾಡ್ಕೊಂಡು ಬಂದ ತಕ್ಷಣವೇ ನಾವೀಗ ಒಂದು ಏನು ತುಂಬ ಸುಂದರವಾದ ತುಂಬ ಪ್ರಸಿದ್ಧವಾದ ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಯಾಕಂದರೆ ಎಲ್ಲಿ ಹೋದರೂ ಕೂಡ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಅಲೋ ಇರೋದಿಲ್ಲ ಫೋಟೋ ವೀಡಿಯೋ. ಹಾಗಾಗಿ
ಅಲ್ಲೋ ಗುಳಿಗೆ ಅಂಗಡಿ ಹತ್ರ ನೀನು ಗುಳಿಗೆ ತೊಗೊಳಂದ್ರೆ ಹಂಗ ಓಡಾಡ್ತೀರ ನೀನು.
ಇಲ್ಲ, ತಗೊಳ್ಳಿಕತ್ತೀನಿ.
ಇಲ್ಲ, ತಗೊಳ್ಳಿಕತ್ತಾರ್ರಿ, ಕಡಿಮೆ ಆಗಿಲ್ಲ.
ತಗೊಂಡೇನಿ, ಕಡಿಮೆ ಆಗಿಲ್ಲ. ಏನಾಗ್ತದೆ ಸ್ವಲ್ಪ ಹಚ್ಚ, ಸ್ವಲ್ಪ ಸ್ವಲ್ಪ ಅಷ್ಟೇ.
ಎರಡು ಹಚ್ಚಲ?
ಶುಗರ್
ಸರಿ ಮಿಲ್ಕ್
ನಿನ್ನೆ ಇವರಿಬ್ಬರಿಗೂ ಡೋಲೋ 650 ಕೊಟ್ಬಿಟ್ಟೆ.
ಅದೇ ಮೈಕ ವಜ್ಜನ್ಸಿ ಇದು ಸುಸ್ತು ಅನ್ಸ್ಬಿಟ್ಟು ತೊಗೊಂಬಿಡ್ಬೇಕು, ಬೆಸ್ಟ್ ನೋಡೋದು, ಇಮ್ಮಿಡಿಯೇಟ್ ರಿಲೀಫ್. ಆಮೇಲೆ ನಿದ್ದೆ ಚಲೋ ಆಗ್ತದೆ. ಮೊದಲು ಮೆಟಾಸಿನ್ ಕ್ರೋಸಿನ್ ಇದ್ವಲ್ಲ.
ಇವತ್ತು ವಿಶೇಷ ಅದೇನಣ್ಣ, ಪಶುಪತಿನಾಥ ದೇವಸ್ಥಾನ ದರ್ಶನನೇ ವಿಶೇಷ.
ಅಲ್ಲ, ನಮ್ಮ ಜೊತೆ ದರ್ಶನ.
ಬೆಳಗ್ಗೆ 2 ಗಂಟೆಗೆ ನೆನಪಾತು ವಿಶ್ ಮಾಡೋದು ಮಾಡ 2:45ಕ್ಕೆ ಹಾಕಿಬಿಟ್ರು ಮೆಸೇಜ್ ಅವರು.
ಅದು ಮೊದಲೇ.
ಸರ್, ನಿದ್ದೆ ಮಾಡ್ರಿ ನೀವು. ಈಗ ನೋಡ್ತೀನಿ 2:45ಕ್ಕೆ ಮೆಸೇಜ್ ಅದ.
ಯಾಕ ಇಲ್ಲ, ಕೆಳಗೆ ಒಂದು ಕೇಳೋಣ ತಡೀರಿ.
ಮೊದಲಿಗೆ ಬಂದು ನಾವು ಈಗ ಏನು ನಮ್ಮ ಜೊತೆ ಇದ್ರಲ್ಲ ಗೈಡ್ ಅಂತಲೇ ಹೇಳ್ಬೋದು, ಅಥವಾ ಟ್ರಾವೆಲ್ಸರ್ ಅವ್ರು ನಮ್ಮನ್ನು ಜೊತೆ ಕಳಿಸಿದ್ರಲ್ಲ ಅವರು, ಸ್ವಲ್ಪ ಅವ್ರಿಗೇನು ಗುರ್ತಿರುತ್ತಾ ಆ ಪ್ಲೇಸಸ್ ಬಗ್ಗೆ ನಮ್ಗೊಂಚೂರು ಹೇಳ್ತಾ ಇದ್ರು ನೋಡಿ. ಡೀಟೇಲ್ ಆಗಿ ಇಲ್ಲಾಂದರೂ ಪರವಾಗಿಲ್ಲ, ಸ್ವಲ್ಪ ಆದರೂ ಅವ್ರಿಗೆಷ್ಟು ತಿಳಿತದ ಅಷ್ಟು ಹಿಂದಿಯಲ್ಲಿ ಹೇಳ್ತಾ ಇದ್ರು ಅವರು. ಮೊದಲಿಗೆ ನಮಗೆ ಬಂದು ಒಂದು ಶಾಪಿಗೆ ಕರ್ಕೊಂಡು ಬಂದರು. ಅಂದರೆ ರುದ್ರಾಕ್ಷಿ, ನಂತರ ಏನಂತಾರೆ ಮುತ್ತು, ಒರ್ಜಿನಲ್ ಮುತ್ತು ಅದೆಲ್ಲ ಸಿಗುವಂಥ ಶಾಪಿಗೆ ಕರ್ಕೊಂಡು ಬಂದರು. ಹಾಗೆ ನಾವು ಸ್ಯಾಂಡಲ್ಸ್ ಕೂಡ ಅಲ್ಲಿ ಬಿಡ್ಬೋದಿತ್ತಂತ, ಹಾಗಾಗಿ ನಮ್ಗೆ ಅವ್ರು ಕರ್ಕೊಂಡು ಬಂದರು ನೋಡಿ. ಬೇಕಂದರೆ ನೀವು ರುದ್ರಾಕ್ಷಿ, ನಂತರ ಮುತ್ತುಗಳು, ಈ ಟೈಪ್ ನೀವು ಸರಗಳು ತೊಗೋಬೋದು ಇಲ್ಲಿ ಈ ಶಾಪ್ನಲ್ಲಿ, ಒರ್ಜಿನಲ್ ಇರ್ತಾವಂತ ಹೇಳಿದರು. ಬಹಳಷ್ಟು ಜನ ಏನು ತೊಗೊಳ್ಳಿಲ್ಲ ನೋಡಿ, ಒಂದು ಸ್ವಲ್ಪ ಜನ ರುದ್ರಾಕ್ಷಿ ಅದೆಲ್ಲ ತೊಗೋತಾ ಇದ್ದರು. ಹಾಗೆ ಬರೋರು ಕೂಡ ದೇವಸ್ಥಾನಕ್ಕೆ ಬರ್ತಾಯಿದ್ರು. ಶಾಪಿಗೆ ಹತ್ರದಲ್ಲಿನೇ ದೇವಸ್ಥಾನ ಇತ್ತು ನೋಡಿ. ನಾವೀಗ ಬಂದಿರುವಂಥ ದೇವಸ್ಥಾನ ಏನು ಕಟ್ಮಂಡು ಒಳಗೆ ತುಂಬ ಪ್ರಸಿದ್ಧವಾದ ದೇವಸ್ಥಾನ ಅಂದರೆ ಪಶುಪತಿನಾಥ್ ದೇವಸ್ಥಾನ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ಹಾಗೆ ನಮ್ಮ ಅಂಕಲ್ ಅವ್ರು ಕೂಡ ವಿಡಿಯೋ ಮಾಡ್ಕೋತಾ ಇದ್ದಾರೆ ನೋಡಿ. ನಾನು ಕೂಡ ವಿಡಿಯೋ ಮಾಡ್ಕೋತಿದ್ದೆ, ಹಾಗಾಗಿ ಅವರು ಕೂಡ ಹಾಯ್ ಹೇಳಿದರು. ಇದೇ ನೋಡಿ ಎಂಟ್ರೆನ್ಸು ಪಶುಪತಿ ದೇವಸ್ಥಾನ. ಒಳಗಡೆ ಗರ್ಭಗುಡಿ ಒಳಗಡೆ ಎಲ್ಲಿ ಫೋಟೋ ವೀಡಿಯೋ ಅಲೋ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಫ್ಯಾಮಿಲಿ ನಂತರ ಈ ರೀತಿಯಾಗಿ ಫೋಟೋ ತಗೊಳ್ಳೋರಿದ್ರೆ ಇಲ್ಲೇ ತಕ್ಕೋಬೇಕು ನೋಡಿ. ಫೋಟೋಸ್ ಎಲ್ಲ ತಕ್ಕೊಂಡು ನಾವು ಒಳಗಡೆ ಹೋಗ್ಬೇಕಾಗತ್ತೆ. ಹಾಗಾಗಿ ಈಗ ಎಲ್ಲರೂ ನಾವು ಕೂಡ ಫೋಟೋ ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ನಿಂತ್ಕೊಂಡಿದ್ವಿ. ಗ್ರೂಪ್ ಫೋಟೋ ಕೂಡ ತೆಗೆಸ್ಕೊಂಡಿವಿ. ಅದಾದ ನಂತರ ಇಂಡಿವಿಜುವಲ್ ಆಗಿ ಯಾರ್ಯಾರು ಬೇಕೋ ಅವರು ಜೊತೆ ಜೊತೆ ಕೂಡ ತೆಗೆಸ್ಕೊಂಡ್ರು ನೋಡಿ. ನಾನು ಒಂದು ಸಿಂಗಲ್ ಫೋಟೋ ಕೂಡ ತೆಗೆಸ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಈ ದೇವಸ್ಥಾನ. ತುಂಬ ಪ್ರಸಿದ್ಧವಾದ ಕಠ್ಮಂಡುದಲ್ಲಿ ಏನು ಪಶುಪತಿ ದೇವಸ್ಥಾನ ಅಂತ ಹೇಳಿ ನೋಡ್ತಾ ಇರ್ಬೋದು. ಈಗೆಲ್ಲರೂ ಕುತ್ಕೊಂಡಿದ್ವಿ. ಇನ್ನು ಒಳಗಡೆ ಹೋಗಿ ಬಂದ ನಂತರ ಮತ್ತೆ ಗ್ರೂಪ್ ಫೋಟೋ ಅದೆಲ್ಲ ಇರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಈಗ ತಗೊಂಡಿದ್ದಿತ್ತು ಫೋಟೋ, ಬಂದಮೇಲೆ ಕೂಡ ತೆಗೆಸ್ಕೊತೀವಿ ನೋಡಿ ಫೋಟೋಸ್ನ. ಇದಾದ ನಂತರ ನಾವು ನೆಕ್ಸ್ಟ್ ಮತ್ತೆ ಬೇರೆ ದೇವಸ್ಥಾನ ಕೂಡ ಹೋಗ್ತೀವಿ ನೋಡಿ. ಇಲ್ಲಿ ಬಂದು ಫೋನು ಏನೋ ಅಲೋ ಇರೋದಿಲ್ಲ ಒಳಗಡೆ, ಹಾಗಾಗಿ ಫೋಟೋ ತೆಗೆಯೋದಲ್ಲ, ಫೋನೇ ಅಲೋ ಇರೋದಿಲ್ಲ ನೋಡಿ ಒಳಗಡೆ. ಹಾಗಾಗಿ ಈಗ ಇಲ್ಲೆಲ್ಲ ಗಂಡಸರದ್ದು ಏನು ಒಂದು ಫೋಟೋ ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಈಗ ಇವ್ರು ನಿಂತ್ಕೊಂಡಿದ್ದಾರೆ. ನೆಕ್ಸ್ಟ್ ನಾವು ಕೂಡ ವೀಡಿಯೋ ಫೋಟೋ ಕೂಡ ಹೆಣ್ಮಕ್ಳೆಲ್ಲ ತಗೊಂಡಿವಿ ನೋಡಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿತ್ತು ದೇವಸ್ಥಾನ, ತುಂಬ ಖುಷಿ ಅನ್ನಿಸ್ತು ದೇವಸ್ಥಾನ ನೋಡಿ ಪ್ರತಿಯೊಬ್ಬರಿಗೂ. ಇಲ್ಲಿ ಪೂಜೆ ಕೂಡ ಆಯ್ತು ನೋಡಿ, ನಮ್ಮ ಕಡೆ ಸಂಕಲ್ಪ ಅದೆಲ್ಲ ಮಾಡಿಸ್ಬಿಟ್ಟು ಪೂಜೆ ಕೂಡ ಮಾಡಿಸಿದ್ರು ಅವರು.
ने तो उन्होंने राजा से जाके पूछा, वो बहुत बड़े भक्त थे बुद्ध जी का। तो उन्होंने राजा से जाके पूछा कि मुझे एक कुछ बुद्ध के लिए बनाना है, मुझे ज़मीन दो। तो राजा हंसने लगे, एक बुजुर्ग औरत क्या बनाएगी? तो उन्होंने एक स्किन दे दिया।
भैंस का, और उसको बोला, जितना तक तुम खींच पाओगे इस स्किन से वो तुम्हारा, जो करना है करो। तो उसने एक आइडिया लगाया, वो चमड़ी को पतला सा धागा बनाया और वो धागा से पूरा वो कवर किया जितना भी एरिया था। और उनका तीन तीन बेटे थे, बेटे और एक माँ ने करके सालों लगा के वो स्ट्रक्चर खड़ा किया। किसी ने हेल्प नहीं किया था। इसका मतलब है कुछ भी चीज़ करना है, अगर हार्डवर्क से करेंगे तो अच्छा होगा। वो एग्जाम्पल है इसकी।
ಪಶುಪತಿ ದೇವಸ್ಥಾನ ಆದ ನಂತರ ನಾವೀಗ ಜಲನಾರಾಯಣ ದೇವಸ್ಥಾನ ಕೂಡ ಬಂದಿದ್ವಿ. ನೋಡ್ತಾ ಇರ್ಬೋದು, ತುಂಬ ಅಂದ್ರೆ ತುಂಬ ರಶ್ ಇತ್ತು. ಹಾಗಾಗಿ ಸ್ವಲ್ಪನೇ ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಬಂದ್ವಿ ನೋಡಿ ನಾವು. ನೋಡ್ತಾ ಇರ್ಬೋದು, ಇದೇ ಜಲ ನಾರಾಯಣ ದೇವಸ್ಥಾನ ಕೂಡ ಇತ್ತು. ನನಗೆ ಒಂದು ಸ್ವಲ್ಪ ಭಯ ಅನ್ನಿಸ್ತು ನೋಡಿ, ನೋಡಿದ ತಕ್ಷಣ. ಅದಾದ ನಂತರ ನೋಡ್ತಾ ಇರ್ಬೋದು, ಸ್ವಲ್ಪ ಭಯ ಅಂತ ಹೇಳಿದ್ನಲ್ಲ, ಏನೋ ಒಂದು ಸೆಕೆಂಡಿಗೆ. ಅದಾದ ನಂತರ ಏನು ಭಯ ಅನ್ನಿಸ್ಲಿಲ್ಲ ನನಗೆ. ತುಂಬ ಅಲಂಕಾರ ಎಲ್ಲ ಮಾಡಿ ತುಂಬ ಚೆನ್ನಾಗೆಲ್ಲ ಮಾಡಿದರು ದೇವ್ರನ್ನ. ಹಾಗಾಗಿ ನಾವು ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದ್ವಿ ನೋಡಿ. ಅದಾದ ನಂತರ ನಮಗೆ ಒಂದು ನೆನಪಿರಲಿ, ಒಂದು ಮೆಮೊರಿ ಉಳೀಲಿ, ನೇಪಾಳದ್ದು ಒಂದು ಗುರ್ತಿರಲಿ ಅನ್ನೋದಕ್ಕೆ ಅಲ್ಲಿ ಪ್ರಸಿದ್ಧವಾದ, ಅಂದರೆ ಪ್ರಸಿದ್ಧವಾದ ಅನ್ನೋದಕ್ಕಿಂತ ಅಲ್ಲಿ ಜನಗಳು ಜಾಸ್ತಿ ಟೊಪ್ಪಿಗೆ ಏನು ಹಾಕೋತಾರಲ್ಲ, ಅದು ಕೂಡ ನಮ್ಗೆ ನಮ್ಮ ಟೀಮ್ ವತಿಯಿಂದ ನಮ್ಮ ಎಲ್ಲರಿಗೂ ಒಂದೊಂದು ನೆನಪಿರಲಿ, ಒಂದು ನೆನಪಿನ ಕಾಣಿಕೆಯಾಗಿ ಅಂಥೇಳಿ ಎಲ್ಲರಿಗೂ ಒಂದು ಏನು ಟೊಪ್ಪಿಗೆ ತೊಗೊಂಡು ಬಂದು ಕೊಟ್ಟರು ನೋಡಿ ನೇಪಾಳದ್ದು.
ಟೀಮಿಂದ ಒಂದೊಂದು ಕೊಟ್ಬಿಡಪ್ಪ.
ಟೋಪಿ ಹಾಕಿ ಅನ್ಬೇಡ್ರಿ.
Thank you.
ಕೈಗೆ ಕೊಟ್ರಿ ಅಲ್ಲಿ. ಅಲ್ಲ, ಟೋಪಿ ಬಿದ್ದೀವಿ ಅನ್ಬೇಡ್ರಿ.
सबको हो गया ना? सब आ गए?
ಹಾ, ಹಾಗೆ.
ಒಂದು ಫೋಟೋ ತಕ್ಷಣ ಹತ್ಬೇಕಾಗಿತ್ತು ನೋಡಿ.
ಅಲ್ಲ, ನೆಕ್ಸ್ಟ್ ಹೋಗ್ತೀವಲ್ಲ, ಅಲ್ಲಿ ಹಾಕೊಂಡು ಫೋಟೋ ತಗೊಳ್ಳಿ.
ಅದು ಹಂಗಲ್ರಿ, ಅದು ಒಳಗಡೆ ಹೋಗ್ಬೇಕಿದೆ. ಯಾವ್ದು? ಇದು ಒಳಗಡೆ ಮಡ್ಸ್ಬೇಕದು.
ಇದು ಗಾಂಧಿ ಟೋಪಿ ಮಡ್ಸ್ಕೋತೀವಲ್ಲ, ಅದ್ರಂಗ. ಆಮೇಲೆ ಇದೇನಾಗಿದೆ ಸರ್, ಜಾಯಿಂಟ್ ಇರ್ತದಲ್ರಿ, ಮಕ್ಕಳು ಬರ್ಬೇಕು.
अभी हम जाएंगे स्वयंभूनाथ
ಜಾಯಿಂಟ್ ಸೈಡ್
और वहाँ पे एंट्री फी 50 रुपीज़ नेपाली है और 123 कुछ स्टेयर्स है 100।
ಜಾಯಿಂಟ್ ಸೈಡ್ ಬರ್ಬೇಕು.
ಏ ಗಾಯತ್ರಿ, ಸುಮಾ, ಗಾಯತ್ರಿ ಕೈ ಕೊಡು.
ಏನದು?
लेके जाएंगे।
ಅದು ಶ್ರೀನಿವಾಸ ಒಂದು.
ये नहीं हुआ आपका।
ಒಳಗೆ ಹೋಗು.
ऐसे करना है जैसे।
ಇಲ್ಲಿ ಯಾರಿಗೆ ಬಂದಿಲ್ಲ?
सीधा हुआ ना?
ಹಾ.
ये ऊपर ये जो है इसको नीचे ऐसे खींचना है।
ಯಾರಿಗೆ ಬಂದಿಲ್ಲ ಇನ್ನ?
इस साइड का है।
ಬಂದಿಲ್ಲ.
ऐसे खींचना है।
ಅದು ಬಂತಾ?
अंदर से खींचना है।
और ऐसे हो गया, फिर पूरा उतारना नहीं है, पूरा अंदर डालना नहीं है, बस टिका के रखना है।
ಇಲ್ಲಿ ಎಲ್ಲರಿಗೂ ಬಂದವಲ್ಲ? ಕಿವಿ ಮೇಲೆ ಅಷ್ಟೇ ಬರೋದು ಅದು, ಕಿವಿ ಮೇಲೆ ಅಷ್ಟೇ.
बस बस बस।
ಅವರು ಕಿವಿ ಮುಚ್ಕೋಬೇಕು ಅನ್ಕೊಂಡ್ಬಿಟ್ಟಾರ.
ಬೀಳ್ತದ ಅಣ್ಣ.
ಇವ್ರಿಗೆ ಕರೆಕ್ಟ್ ಆಗ್ಯದ.
ನಮ್ಮ ಮನೆಯವ್ರ ಕಿವಿ ಮುಚ್ಕೊಳಕ್ ಹೋಗ್ಯಾರ.
ಇವ್ರು.
ತೋರ್ಸಿ, ನಾನೀಗ ತೋರ್ಸಿದ್ನಲ್ಲ.
ಅಲ್ಲ, ಅದಂಗೆ.
ನಾ ಈಗ ತೋರ್ಸಿದ್ನಲ್ಲ.
ಮತ್ ನೀವೊಂದು ಎಕ್ಸ್ಟ್ರಾ ತಗೊಂಡ್ರ?
ಎರಡು ಕೊಟ್ರು ನಮ್ಗೆ.
ಎರಡಲ್ಲ, ಒಬ್ರಿಗೆ ಒಂದೊಂದು.
ಇಳದ್ ಕೂಡ ಫೋಟೋ ತಗೊಂಬೋಣ ಎತ್ತಿಟ್ಬಿಡೋದು ಆಮೇಲೆ.
ಹಾಂ, ಡೋಣಿ ಆಗ್ಬೇಕು, ಕರೆಕ್ಟ್.
ನಾವು ಹಂಗ್ ಮಾಡೋದಲ್ಲ, ಅಲ್ಲಿ ಹೋದ್ ಕೂಡ ಎಳದ್ ಬಿಡೋದ.
आधा नहीं, आधा से।
ತುಂಬ ಚೆನ್ನಾಗಿ ಅನಿಸ್ತಿದೆ ನೋಡಿ. ಕ್ಯಾಪ್ ಕೂಡ ಎಲ್ಲರೂ ಹಾಕ್ಕೊಂಡು ಫೋಟೋ ಅದೆಲ್ಲ ತಕ್ಕೊಂಡ್ವಿ. ನಂತರ ನಾವು ಒಂದು ಪ್ಲೇಸಸ್ಸಿಗೆ ಕೆಳಗಡೆ ಇಳಿದಾಗ ಅಲ್ಲೆಲ್ಲ ಒಂದು ಗ್ರೂಪ್ ಫೋಟೋ ಕೂಡ ತಕ್ಕೊಂಡ್ವಿ ಕ್ಯಾಪಿಂದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ. Bye, take care.